ಕರ್ನಾಟಕ ಸರ್ಕಾರದ ಸುರಂಗ ರಸ್ತೆ ಯೋಜನೆಗೆ ತಕರಾರು ತೆಗೆದಿರುವಂತಹ Tejasvi Surya ಮಾತುಗಳಲ್ಲಿ ಏನಾದ್ರೂ ಪ್ರಾಮಾಣಿಕ ಕಳಕಳಿ ಕಾಣ್ತಾ ಇದೆಯಾ? ಪರಿಸರದ ಬಗ್ಗೆ Tejasvi Surya ಮಾತನಾಡೋದಾದ್ರೆ ಅವ್ರದೇ ಪಕ್ಷ ಕೇಂದ್ರದಲ್ಲಿ ಏನ್ ಮಾಡ್ತಾ ಇದೆ? ಎಷ್ಟು ಪರಿಸರ ವಿರೋಧಿ ಯೋಜನೆಗೆ ಮೋದಿ ಸರ್ಕಾರನೇ ಅವಕಾಶ ಕೊಟ್ಟಿಲ್ವಾ? ಬರೀ ರಾಜಕೀಯಕ್ಕಾಗಿ ಏನೇನೋ ಮಾತಾಡಿದ್ರೆ ಜನರಿಗೆ ಏನ್ ಪ್ರಯೋಜನ ಆಗತ್ತೆ? ಸಂಸದರಾಗಿ Tejasvi Surya ಸಾಧನೆ ಏನು? ಕೇಂದ್ರದಿಂದ ರಾಜ್ಯಕ್ಕೆ ಅನುದಾನ ಅಥವಾ ರಾಜ್ಯದ ತೆರಿಗೆ ಪಾಲು ತರುವಲ್ಲಿ ಏನ್ ಅವ್ರ ಕೊಡುಗೆ ಇದೆ? ಬೆಂಗಳೂರಿನ ತಮ್ಮ ಕ್ಷೇತ್ರದಲ್ಲೇ ಅವ್ರು ಏನಾದ್ರೂ ಮಾಡಿದಾರಾ? ಬಿಜೆಪಿ ಸಂಸದ Tejasvi Surya ಹಾಗೆ ಡಿಸಿಎಂ DK Shivakumar ಅವರ ನಡುವೆ ನಡೆದಿರುವಂತಹ ಜಟಾಪಟಿ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಕೇಳಲೇಬೇಕಾಗಿದೆ. ಅದನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಮ್ಮ ವಿಷಯಕ್ಕೆ ಬರೋಣ. ಅವನೊಬ್ಬ ಎಳೆಸು, ವೇಸ್ಟ್ ಮಟೀರಿಯಲ್ ಅಂತೆಲ್ಲ ಸಂಸದ Tejasvi Surya ಮೇಲೆ ಡಿಸಿಎಂ DK Shivakumar ಬಹಳ ಗರಂ ಆಗಿನೇ ಮಾತಾಡಿದ್ದಾರೆ. ಏಕವಚನದಲ್ಲೇನೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸುರಂಗ ರಸ್ತೆ ಯೋಜನೆಗೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇಬ್ಬರ ಮಧ್ಯೆ ಈಗ ಜಟಾಪಟಿ ಬಹಳ ಜೋರಾಗಿದೆ. ಬೆಂಗಳೂರಿನ ಟ್ರಾಫಿಕ್ ನಿವಾರಣೆಗೆ ರಾಜ್ಯ ಸರ್ಕಾರ ಸುರಂಗ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರೋದು ಗೊತ್ತಿರುವಂತಹ ವಿಚಾರ. ಸುರಂಗ ರಸ್ತೆ ಮಾಡೋದ್ರಿಂದಾಗಿ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬಹುದು ಅನ್ನೋ ಒಂದು ಲೆಕ್ಕಾಚಾರವನ್ನ ಇಟ್ಕೊಂಡು DK Shivakumar ಅವರು ಸುರಂಗ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಈಗ 30ರಿಂದ 35 ಕಿಲೋಮೀಟರ್ ಉದ್ದದ ಟನಲ್ ರಸ್ತೆ ಯೋಜನೆ ಅದಾಗಿದೆ. ಹಾಗೆ ಈ ಯೋಜನೆಗೆ 43,000 ಕೋಟಿ ರೂಪಾಯಿ ಖರ್ಚು ಅಂತ ಹೇಳಲಾಗಿದೆ. ಮೊದಲ ಹಂತದಲ್ಲಿ 18 ಕಿಲೋಮೀಟರ್ ನಿರ್ಮಾಣಕ್ಕೆ DK Shivakumar ಮುಂದಾಗಿದ್ದಾರೆ. ಆದ್ರೆ ಬೆಂಗಳೂರು ಸುರಂಗ ರಸ್ತೆ ನಿರ್ಮಾಣಕ್ಕೆ ಪರ ವಿರೋಧ ಅಭಿಪ್ರಾಯಗಳು ಬರ್ತಾ ಇವೆ. ಸುರಂಗ ರಸ್ತೆ ನಿರ್ಮಾಣದಿಂದ ಪರಿಸರಕ್ಕೆ ಧಕ್ಕೆ ಉಂಟಾಗುತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗೆ ಪರಿಸರದ ಮೇಲಾಗುವಂತಹ ಪರಿಣಾಮಗಳ ಬಗ್ಗೆ ಯೋಚನೆ ಮಾಡ್ದೇನೆ ತರಾತುರಿಯಲ್ಲಿ ಸುರಂಗ ಮಾರ್ಗ ಮಾಡ್ಬೇಕಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಈಗ ಸುರಂಗ ರಸ್ತೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗ್ಬೇಕಾಗಿರೋದು ಸರಿನೇ ಇದೆ. ಆದ್ರೆ ಪರಿಣಿತರು ಈ ವಿಷಯವಾಗಿ ವ್ಯಕ್ತಪಡಿಸುವಂತಹ ವಿಚಾರಗಳಿಗೂ ಹಾಗೆ Tejasvi Surya ಕೊಡ್ತಾ ಇರುವಂತಹ ಬರೀ ರಾಜಕೀಯ ಹೇಳಿಕೆಗಳಿಗೂ ಇದರ ನಡುವೆ ಬಹಳ ವ್ಯತ್ಯಾಸ ಇದೆ. ಅವನೊಬ್ಬ ಎಳೆಸು, ವೇಸ್ಟ್ ಮಟೀರಿಯಲ್ ಅಂತ ಏಕವಚನ ಬಳಸಿನೇ DK Shivakumar ಬೈದಿರೋದ್ರಲ್ಲಿಯೂ ಹಾಗೆ Tejasvi Surya ಹೇಳಿಕೆಗಳು ಯಾವುದೇ ಗಾಂಭೀರ್ಯ ಇಲ್ಲದವಾಗಿವೆ ಅನ್ನೋದ್ರ ಬಗೆಗಿನ ಕೋಪನೇ ಕಾಣಿಸ್ತಾ ಇದೆ. ಮತ್ತೆ ಪ್ರಶ್ನೆ ಬರೋದು, ಪರಿಸರದ ಬಗ್ಗೆ ತುಂಬಾ ಕಾಳಜಿ ಇರೋ ರೀತಿಯಲ್ಲಿ ಮಾತನಾಡುವಾಗ ತಮ್ಮದೇ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಾಗ ಅದು ಎಷ್ಟರ ಮಟ್ಟಿಗೆ ಪರಿಸರದ ಬಗ್ಗೆ ಗಮನ ಇಟ್ಕೊಂಡು ಕೆಲಸ ಮಾಡಿದೆ ಅನ್ನೋದನ್ನು ಕೂಡ Tejasvi Surya ವಿಮರ್ಶೆ ಮಾಡ್ಕೊಳ್ಬೇಕಾಗಿರತ್ತೆ. ಅಲ್ಲಿ ಮತ್ತೆ ಅವ್ರ ಸರ್ಕಾರ ಏನ್ ಮಾಡಿದ್ರು ಸರಿ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಅದು ತಪ್ಪು ಅನ್ನುವಂಥ ಧಾಟಿಯಲ್ಲಿ ಹೇಳಿಕೆ ಕೊಟ್ರೆ ಅದು ಬರೀ ರಾಜಕೀಯವಾಗತ್ತೆ. ಹಾಗಾಗಿನೇ Tejasvi Surya ಮಾತುಗಳಲ್ಲಿ ಯಾವುದೇ ಗಾಂಭೀರ್ಯ ಕಾಣಿಸ್ತಾ ಇಲ್ಲ. ಟನೆಲ್ ರಸ್ತೆ ಬೇಡ ಅಂತ ಹೇಳೋದಕ್ಕೆ ಅವನು ಯಾರು ಅಂತ DK Shivakumar ಅವರು ಕೇಳಿದ್ದಾರೆ. ಆ ಹುಡುಗ ಇನ್ನೂ ಎಳೆಸು, ಆತನಿಗೆ ಅನುಭವ ಇಲ್ಲ, ಅವನೊಬ್ಬ ವೇಸ್ಟ್ ಮಟೀರಿಯಲ್, ಗೌರವ ಕೊಟ್ಟು ಕರೆದು ಮಾತಾಡಿದ್ರೆ ಬಾಯಿಗೆ ಬಂದ ಹಾಗೆ ಒದರ್ತಾ ಇದ್ದಾನೆ ಅಂತ DK Shivakumar ಅವರು ಬಹಳ ಕೋಪದಿಂದ ಹೇಳಿದ್ದಾರೆ.
ಪಾಪ ಹುಡುಗ ಎಳಸು, ಅವನಿಗಿನ್ನ ಅನುಭವ ಇಲ್ಲ. ನಾನು ಅವನ ಹತ್ರ ಮಾತಾಡೋಕ್ಕೆ ಹೋಗಲ್ಲ. ಇಡೀ ಪ್ರಪಂಚ ಎಲ್ಲಿದೆ ಅಂತ ಆತ ಇನ್ನೂ ಗೊತ್ತಿಲ್ಲ. ಅವ್ರಿಗೆ ಟನಲ್ ಬೇಡ, ಯಾರು ಹೇಳಕ್ಕೆ?
Who is he? Election ನಿಂತ್ಕೊಳ್ಳೋಕೆ ಕೇಳಿ, ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಬಿಡ್ಲಿ, ಟನಲ್ಲೇ ಬೇಡ ಈ ಪ್ರಪಂಚದಲ್ಲಿ ದೇಶದಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಲಿ. ಸುಮ್ಮನೆ ಏನೋ ಹೋಗ್ಲಿ ಅಂತ ನಾನೊಂದು ಮಾತಾಡಕ್ ಒಂದು ಚಾನ್ಸ್ ಕೊಟ್ರೆ ಏನೇನೋ ಮಾತಾಡ್ತಾರೆ. ನಾನು ಹೇಳಿದ್ದು ಗಂಡ ಸಿ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಅಂತ ಮೆಟ್ರೋಮೋನಿಯಲ್ ಇಶ್ಯೂನ ಈ ಕಾರಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಯಾಕೆ ಓಡಾಡ್ತಾ ಇದ್ದೀನಿ ಅಂತ ಮೆಟ್ರೋಲ್ ಓಡಾಡ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ಲಿ, ಎಲ್ಲವರು MLAಗಳು ಮಂತ್ರಿಗಳು ಎಲ್ಲರೂ ಮೆಟ್ರೋಲೇ ಓಡಾಡ್ಲಿ, ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ.
RTC
ಆಟೋ ರಿಕ್ಷಾಲೇ ಓಡಾಡ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡ್ಲಿ, ಕಾರ್ ಹಾಕ್ಬೇಕು. ಎಷ್ಟು ಲಕ್ಷ ಕಾರ್ ಇದೆ ಬೆಂಗಳೂರು ನಗರದಲ್ಲಿ? 1,30,00,000 ವೆಹಿಕಲ್ಸ್ ಬೆಂಗಳೂರಲ್ಲಿ ಇದೆ. ಅವೆಲ್ಲ ಅರ್ಥ ಮಾಡ್ಕೊಳ್ಬೇಕು ನಾವು.
ಒಂದು ಲೈಟ್ ಲ್ಯಾಂಗ್ವೇಜ್ ಅನ್ನ ಯೂಸ್ ಮಾಡಿದ್ರು ಸರ್. DCM ಅವರು ಮದುವೆ ಮಾಡಿಸೋದಕ್ಕೋಸ್ಕರ ಈ ಪ್ರಾಜೆಕ್ಟ್ ಅನ್ನು ತಗೊಂಡಿದ್ದಾರೆ ಅಂತ. When you are looking at the whole Bengaluru
ಅದಕ್ಕೆ ನಾನು ಹೇಳ್ತಾ ಇರೋದು ಎಳಸು ಅಂತ, ಖಾಲಿ ಟ್ರಂಕು ಅಂತ. 10 ರೂಪಾಯಿ ತಂದಿಲ್ಲ. ಈಗ ನೀವೆಲ್ಲ ಬಂದಿದ್ದೀರಿ, ಯಾರು ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬರಕ್ ಆಗ್ತದೇನ್ರಿ? ನೀವೆಲ್ಲ ನಿಮ್ ನಿಮ್ ಗಾಡಿಯಲ್ಲೇ ತೆಗೆದುಕೊಂಡು ಬರ್ಬೇಕು, ನಿಮ್ ಕ್ಯಾಮ್ರಾ ಹಿಡ್ಕೊಂಡ್ ಬರ್ಬೇಕು, ಇನ್ನೊಂದು ಬರ್ಬೇಕು. ಪ್ರತಿಯೊಂದು ಮಗು ಕರ್ಕೊಂಡು ಹೋಗ್ಬೇಕಾದ್ರೂ ಪೇರೆಂಟ್ಸು ಸ್ಕೂಲ್ ಬಸ್ಸಲ್ಲಿ ಕಳಿಸ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳಿಸು ಅಂತ ಹೇಳಕ್ ಆಗ್ತದ ನಾವು? ಇದನ್ನೆಲ್ಲ ಮೆಟ್ರೋ ಕಳಿಸು ಅಂತ ಹೇಳಕ್ ಆಗ್ತದ? ಅವೆಲ್ಲ ಆಗದೆ ಹೋದ್ಕತೆ. ಕೆಲ್ಸಕ್ಕೆ ಹೋದವ್ರು ಹೋಗ್ತಾರೆ. ಮೆಟ್ರೋ ಸಿಸ್ಟಮ್ನ ನಮ್ಮ ರಾಜ್ಯದಲ್ಲಿ ಇವ್ರೇನ್ ತೆಗೆದುಕೊಂಡು ಬಂದಿಲ್ಲ ಕಾಂಗ್ರೆಸ್. ಆಯ್ತಪ್ಪ, ನಿನ್ಗೆ ಅಧಿಕಾರ ಇತ್ತಲ್ಲ, ನೀನ್ ಏನ್ ಮಾಡಿದ್ಯಾ? ನಿಮ್ ಗೌರ್ಮೆಂಟ್ ಏನ್ ಮಾಡ್ತು? ಎಷ್ಟು ಪಿಲ್ಲರ್ ಹಾಕಿದ್ದೀರಾ? ಏನ್ ಎಷ್ಟು ಹಣ ತಂದಿದ್ದೀರಾ? ಮೆಟ್ರೋಲ್ಗೆ 12% 11% ದುಡ್ಡು ಕೊಡ್ತಾ ಇದ್ದಾರೆ. ಇವತ್ತೇನಾದ್ರು ಕೊಟ್ರೆ ಇದು ನಮ್ಮ ಸ್ಟೇಟ್ ಗೌರ್ಮೆಂಟ್ ಪ್ರತಿಯೊಂದು ಲ್ಯಾಂಡ್ ಕಾಂಪನ್ಸೇಷನ್ಸ್ ಮತ್ತೊಂದೆಲ್ಲ ಸುಮ್ಮನೆ ಖಾಲಿ ಮಾತು. You don't match. ಅವ್ರ ಬಗ್ಗೆ ನನ್ನ ಹತ್ರ ಯಾವ ಪ್ರಶ್ನೆನೂ ಕೇಳಕ್ ಹೋಗಬೇಡಿ. Is waste material according to me.
ಬೇರೆ ಕೇಳಿ.
ಅವ್ರ ಪಾರ್ಟಿಲಿ ಕೆಲವು ಸೀನಿಯರ್ ಲೀಡರ್ಸ್ ಇದ್ದಾರೆ, ಅವ್ರಿಗೆ ಅರ್ಥ ಆಗ್ತದೆ. ಅಶೋಕ್ ಅರ್ಥ ಆಗ್ತದೆ, ಅಶ್ವತ್ಥನಾರಾಯಣ್ಗೆ ಅರ್ಥ ಆಗ್ತದೆ, ಬೊಮ್ಮಾಯಿಯವ್ರಿಗೆ ಅರ್ಥ ಆಗ್ತದೆ. ಇನ್ನು ಅಂತವ್ರು ಬೇಕಾದ್ರೆ ಉತ್ತರ ಕೊಡೋಣ. ನಮ್ಮ ಜಗದೀಶ್ ಶೆಟ್ಟರ್ ಬೇಕಾದ್ರೆ ಅವ್ರು ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ, ಟ್ರಾಮ್ ಮಾಡಿ ಅಂತ ಹೇಳ್ತಾರೆ, ಸಾಧ್ಯನಾ? ಆಮೇಲೆ ಇದರಲ್ಲಿ ಅದೇನೋ ಇದನ್ನ ಪಾಪ ಜಗದೀಶ್ ಶೆಟ್ಟರ್ ಟ್ರೈ ಮಾಡಿದ್ರು ಅವ್ರ ಊರಲ್ಲಿ, ಯಾವ್ದೋ ಇದನ್ನ
Most utter flop road,
BRTS
BRTS ಮಾಡಿ ಅಂತ.
BRTS utter flop, utter flop.
BRTS ಮಾಡಕ್ಕೆ ಜಾಗ ಇದೆಯಾ ಇಲ್ಲಿ? ಅವ್ನಿಗೆ ಲ್ಯಾಂಡ್ ಕಾಂಪನ್ಸೇಷನ್ ಎಷ್ಟಾಗಬೇಕು ಅನ್ನೋದು ಅವ್ನಿಗೆ ತಲೆಲೇ ಇಲ್ಲ. ಅವ್ರಿಗೆ
ಅಲ್ಲ, ಅದು ಫ್ಲಾಪ್ ಆಯ್ತು ಅಲ್ಲಿ,
population high ಇದೆ.
ಅಲ್ಲಲ್ಲ, ತಲೆನೇ ಇಲ್ಲ.
Flop flop.
Tunnel ರಸ್ತೆಯಿಂದ ಪರಿಸರಕ್ಕೆ ಹಾನಿ ಅಂತ ತೇಜಸ್ವಿ ಸೂರ್ಯ ಈಗ ವಿರೋಧ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ DK Shivakumar ಅವರನ್ನ ಭೇಟಿ ಮಾಡಿ ಟನಲ್ ರಸ್ತೆ ಯಾಕೆ ಬೇಡ ಅಂತ ವಿವರಿಸಿದ್ದಾರೆ. ಆದ್ರೆ ಆತ ಹೇಳ್ದಾಗ ಕೇಳೋದಿಕ್ ಆಗೋದಿಲ್ಲ ಅಂತ DK Shivakumar ಅವರು ಹೇಳಿದ್ದಾರೆ. ಟನಲ್ನಿಂದ ಟ್ರಾಫಿಕ್ ಕಡಿಮೆ ಆಗೋದಿಲ್ಲ, ಬದಲಾಗಿ ಸಮಸ್ಯೆಗಳೇ ಹೆಚ್ಚು ಅನ್ನೋದು ತೇಜಸ್ವಿ ಸೂರ್ಯ ವಾದ ಆಗಿದೆ. ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಅವರೇನ್ ತಜ್ಞರಲ್ಲ, ಹೋರಾಟ ಬೇಕಾದ್ರೆ ಮಾಡ್ಲಿ ಅಂತ DK Shivakumar ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಏನೋ ಹೋಗ್ಲಿ ಅಂತ ಮಾತಾಡೋದಕ್ಕೆ ಒಂದು ಅವಕಾಶ ಮಾಡ್ಕೊಟ್ರೆ ಏನೇನೋ ಮಾತಾಡ್ತಾನೆ, ಅವನಿಗೆ ತಿಳಿಯೋದಿಲ್ಲ ಅಂತ ಹೇಳಿದ್ದಾರೆ. ಹುಡುಗನ ಬಳಿ ಕಾರ್ ಇಲ್ಲದೆ ಇದ್ರೆ ಹೆಣ್ಣು ನೀಡೋದಿಲ್ಲ ಅಂತ ಹೇಳಿದೆ, ಅದನ್ನೇ ಹಿಡಿದುಕೊಂಡು ಮಾತಾಡ್ತಾ ಇದ್ದಾನೆ. ಈತ ಯಾಕೆ ಕಾರಲ್ಲಿ ಓಡಾಡ್ತಾ ಇದ್ದಾನೆ?
ಅವನು ಹಾಗೆ ಅವನ ಕುಟುಂಬದವರು ಮೆಟ್ರೋ, ಸರ್ಕಾರಿ ಬಸ್ ಬಳಸಲಿ, ಅವ್ರ ಪಕ್ಷದ ಶಾಸಕರು ಮೆಟ್ರೋ ಮತ್ತೆ ಆಟೋ ರಿಕ್ಷಾ, ಸಾರ್ವಜನಿಕ ಸಾರಿಗೆಗಳಲ್ಲಿ ಓಡಾಡ್ಲಿ, ಇವ್ರಿಗೆ ಕಾರ್ಗಳು ಯಾಕೆ ಬೇಕು ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ 1 ಕೋಟಿ 30 ಲಕ್ಷಕ್ಕೂ ಹೆಚ್ಚು ವಾಹನಗಳಿವೆ ಅನ್ನೋದನ್ನ ಆತ ಅರ್ಥ ಮಾಡ್ಕೊಳ್ಬೇಕು. ಅವರಿಗೆಲ್ಲ ವಾಹನವನ್ನ ಬಳಸಬೇಡಿ ಅಂತ ಹೇಳೋದಿಕ್ಕಾಗತ್ತಾ ಅಂತ DK Shivakumar ಅವರು ಪ್ರಶ್ನೆ ಮಾಡಿದ್ದಾರೆ. ಮಕ್ಕಳನ್ನ ಶಾಲೆಗೆ ಮೆಟ್ರೋದಲ್ಲಿ ಕಳಿಸೋದಿಕ್ಕಾಗತ್ತಾ ಅಂತ ಅವ್ರು ಕೇಳಿದ್ದಾರೆ. ಈ ರಾಜ್ಯಕ್ಕೆ ಮೆಟ್ರೋ ತಂದವರೇ ನಾವು, ಅವರಿಗೆ ಅಧಿಕಾರ ಇದ್ದಾಗ ಏನ್ ಮಾಡಿದ್ದಾರೆ, ಕೇಂದ್ರದಿಂದ ಏನ್ ತೆಗೆದುಕೊಂಡು ಬಂದಿದ್ದಾರೆ, ಬೆಂಗಳೂರಲ್ಲಿ ಎಷ್ಟು ಪಿಲ್ಲರ್ ಹಾಕ್ಸಿದ್ದಾರೆ ಇವರು, ಯೋಜನೆಗೆ ಎಷ್ಟು ಹಣ ತಂದಿದ್ದಾರೆ ಅಂತ DK Shivakumar ಅವರು ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಮೆಟ್ರೋ ಯೋಜನೆಗೆ ಶೇಕಡ 11ರಿಂದ 12ರಷ್ಟು ಹಣ ನೀಡ್ತಾ ಇದೆ, ಭೂ ಪರಿಹಾರ ಸೇರಿದಂತೆ ಎಲ್ಲವನ್ನು ನಾವೇ ನೋಡ್ತಾ ಇದ್ದೀವಿ ಅಂತ ಬಿಜೆಪಿಯ ಬಣ್ಣ ಬಯಲು ಮಾಡಿದ್ದಾರೆ. ಕೇಂದ್ರದಿಂದ 10 ರೂಪಾಯಿ ತಂದಿಲ್ಲ ಅಂತ ತೇಜಸ್ವಿ ಸೂರ್ಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ DK Shivakumar. ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತ ಅಂದ್ರೆ, ಒಂದು ಸರ್ಕಾರ ಯೋಚನೆ ಮಾಡುವಂತ ರೀತಿ ಬೇರೆ ಇರುತ್ತೆ, ಮತ್ತೆ ಪರಿಣಿತರು ಯೋಚಿಸುವಂತ ಒಂದು ರೀತಿ ಬೇರೆ ಇರುತ್ತೆ. ಅಭಿವೃದ್ಧಿಯ ಹೆಸರಿನಲ್ಲಿ ಕೆಲಸ ಮಾಡಿ ಹೊರಟಾಗ ಯಾವ ಸರ್ಕಾರ ಆದ್ರೂ ಕೂಡ ಪರಿಸರದ ಬಗ್ಗೆ ಅಲಕ್ಷ್ಯವನ್ನೇ ತೋರುತ್ತೆ. ಪರಿಣಿತರು ಅದನ್ನ ಮನವರಿಕೆ ಮಾಡಿಕೊಟ್ಟು ಪರ್ಯಾಯಗಳ ಬಗ್ಗೆ ತಿಳಿ ಹೇಳಿದಾಗ ನಿಲುವು ಬದಲಾಗ್ಲೂಬಹುದು. ಆದ್ರೆ ಒಂದು ಸರ್ಕಾರದ ನಿಲುವಿಗೆ ಅಂಥದೇ ಕೆಲಸ ಮಾಡಿರುವಂತಹ ಬೇಕಾದಷ್ಟು ಉದಾಹರಣೆಗಳನ್ನ ಬೆನ್ನಿಗೇನೆ ಕಟ್ಕೊಂಡಿರುವಂತಹ ಮತ್ತೊಂದು ಪಕ್ಷದ ಯಾರು ಬೇಕಾದ್ರೂ ಪರಿಸರದ ಕಾಳಜಿಯ ಪೋಸನ್ನ ಕೊಡ್ತಾ ಮಾತಾಡೋದಕ್ಕೆ ನೈತಿಕತೆ ಎಲ್ಲಿರುತ್ತೆ ಅವರಿಗೆ? ತೇಜಸ್ವಿ ಸೂರ್ಯ ಪರಿಸರದ ಬಗ್ಗೆ ಕಳಕಳಿ ಇರುವಂತಹ ರೀತಿಯಲ್ಲಿ ಮಾತಾಡ್ತಾ ಹೋರಾಟದ ಎಚ್ಚರಿಕೆಯನ್ನ ನೀಡೋದು ಈ ಕಾರಣದಿಂದಾಗಿನೇ ಹಾಸ್ಯಾಸ್ಪದ ಅಂತ ಅನಿಸ್ತಾ ಇದೆ. ಅಷ್ಟಕ್ಕೂ ತೇಜಸ್ವಿ ಸೂರ್ಯ ಈ ವಿಚಾರವಾಗಿ ನಿಜಕ್ಕೂ ಗಂಭೀರವಾಗಿದ್ದಾರಾ ಅಂತ ನೋಡಿದ್ರೆ ಹಾಗಿಲ್ಲ ಅನಿಸುವಂತ ರೀತಿಯಲ್ಲಿ ಅವ್ರ ಹೇಳಿಕೆ ಇದೆ. ವಾಹನಗಳ ಸಂಖ್ಯೆ ಬೆಂಗಳೂರಿನಲ್ಲಿ ಹೆಚ್ಚುತ್ತಾನೆ ಇರೋದ್ರ ಬಗ್ಗೆ DK Shivakumar ಹೇಳಿರೋದಕ್ಕೆ ವ್ಯಂಗ್ಯ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತಹ ತೇಜಸ್ವಿ ಸೂರ್ಯ, ಕಾರಿಲ್ಲದೆ ಮದುವೆಯಾಗದೇ ಇದ್ದವರಿಗೋಸ್ಕರ ಈ ಒಂದು ಯೋಜನೆ ಅಂತ ಹೇಳಿರೋದು ಅವರೊಬ್ಬ ರಾಜಕಾರಣಿಯಾಗಿ ಮಾತ್ರನೇ ಇಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ತೋರ್ಸತ್ತೆ. ಈ ರೀತಿ ರಾಜಕೀಯಕ್ಕಾಗಿ ಹೇಳಿಕೆ ನೀಡೋದು ಮತ್ತದಕ್ಕೆ ಪರಿಸರ ಕಾಳಜಿ ಅಂತ ಒಂದು ಬಣ್ಣ ಮೆತ್ತಲಾಗೋದು ಸೋಗ್ಲಾಡಿತನ ಆಗತ್ತೆ. ಇದು ತನ್ನ ಕ್ಷೇತ್ರಕ್ಕಾಗಿ ಏನನ್ನೂ ಮಾಡದ ಒಬ್ಬ ಸಂಸದ, ಕೇಂದ್ರದಿಂದ ರಾಜ್ಯಕ್ಕೆ ಏನನ್ನೂ ತರದ ಸಂಸದ ರಾಜ್ಯ ಸರ್ಕಾರವನ್ನ ಟೀಕೆ ಮಾಡೋದಕ್ಕೆ ಅರ್ಹನಾಗಿರೋದಿಲ್ಲ. ತನ್ನದೇ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಏನೇನ್ ಮಾಡಿದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ದೇನೆ ಮತ್ತೊಂದು ಪಕ್ಷದ ಸರ್ಕಾರಕ್ಕೆ ಪರಿಣಿತನ ತರ ಪೋಸ್ ಕೊಡ್ತಾ ಪುಕ್ಕಟ್ಟೆ ಸಲಹೆ ಕೊಟ್ರೆ ಯಾರು ಅದನ್ನ ಸ್ವೀಕರಿಸೋದಿಲ್ಲ. ಹಾಗಾಗಿನೇ ಎಳಸು, ಖಾಲಿ ಟ್ರಂಕ್, ವೇಸ್ಟ್ ಮಟೀರಿಯಲ್ ಅಂತ DK Shivakumar ಅವರು ಅವರನ್ನ ಜರೆದಿದ್ದಾರೆ. ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅಮಾವಾಸ್ಯೆ ಅಂತ ತೇಜಸ್ವಿ ಬಗ್ಗೆ ಟೀಕೆ ಮಾಡಿದ್ರು. ಒಂದು ಯೋಜನೆ ಪರಿಸರಕ್ಕೆ ಹಾನಿ ತರುತ್ತೆ ಅನ್ನೋದಾದ್ರೆ ಅದ್ರ ಬಗ್ಗೆ ಚರ್ಚೆ ಅವಶ್ಯಕವಾಗಿ ಆಗಬೇಕು. ಆದ್ರೆ ಅಂಥ ಕೆಲಸವನ್ನ ಅದಕ್ಕೆ ಅರ್ಹರಾದವರು ಖಂಡಿತ ಮಾಡ್ತಾರೆ. ಈ ವಿಷಯದಲ್ಲಿ ತೇಜಸ್ವಿ ಸೂರ್ಯ ತರದವರು ತನ್ನ ಮಿತಿ ಏನು, ತನ್ನ ನೈತಿಕ ಅರ್ಹತೆ ಏನು ಅನ್ನೋದನ್ನ ಅರ್ಥಕೊಂಡು ಸುಮ್ಮನಿದ್ದಷ್ಟು ಒಳ್ಳೇದು ಅಂತ ಯಾರಿಗಾದ್ರೂ ಅನಿಸದೇ ಇರೋದಿಲ್ಲ. ತೇಜಸ್ವಿ ಸೂರ್ಯ ಪ್ರಚೋದನಕಾರಿ ಭಾಷಣ ಮಾಡಬಲ್ರು, ಬೇಜವಾಬ್ದಾರಿಯುತ ಹೇಳಿಕೆಯನ್ನ ನೀಡಬಲ್ರು, ಅಸಹಿಷ್ಣುತೆಯನ್ನ ಪ್ರೋತ್ಸಾಹಿಸುವ ಹಾಗೆ ಟ್ವೀಟ್ ಅನ್ನ ಮಾಡಬಲ್ರು, ಕಾರಣನೇ ಇಲ್ಲದೆ ಜನರ ನಡುವೆ ದ್ವೇಷವನ್ನ ಹರಡಬಲ್ಲವರು, ವಿಮಾನದಲ್ಲಿ ಕೂತಾಗ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಅನ್ನ ಓಪನ್ ಮಾಡೋರು. ಆದ್ರೆ ಬೆಂಗಳೂರಿನಲ್ಲಿ ಸುರಂಗ ಮಾರ್ಗದಿಂದ ಏನಾಗತ್ತೆ ಏನಾಗೋದಿಲ್ಲ ಅಂತ ಗಂಭೀರವಾಗಿ ವಿಶ್ಲೇಷಣೆ ಮಾಡೋದು ತೇಜಸ್ವಿ ಸೂರ್ಯ ಅವರಿಂದ ಸಾಧ್ಯನಾ?
ಕಾಂಗ್ರೆಸ್ ಸರ್ಕಾರದ ಸುರಂಗ ಮಾರ್ಗ ಯೋಜನೆಯಲ್ಲಿ ನೂರಾರು ತಪ್ಪುಗಳು ಇರಬಹುದೇನೋ, ಅದರಲ್ಲಿ ದೊಡ್ಡ ಪ್ರಮಾದನೇ ಆಗ್ತಾನೂ ಇರಬಹುದು. ಆದ್ರೆ ಅದನ್ನ ತೋರಿಸ್ಕೊಡೋರು ಯಾರು? ಅವ್ರ ವರ್ತನೆ ಎಷ್ಟು ಗಂಭೀರವಾಗಿದೆ, ಅವರಿಗೆ ಅದ್ರ ಬಗ್ಗೆ ಎಷ್ಟು ಜ್ಞಾನ ಇದೆ, ಸ್ವತಃ ಅವರು ಹಾಗೆ ಅವ್ರ ಪಕ್ಷ ಇಂಥದೇ ವಿಷಯಗಳಲ್ಲಿ ಹೇಗೆ ವರ್ತಿಸಿದೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಅದನ್ನ ಬಿಟ್ಟು Tejasvi Surya ಅಂತವ್ರು ಏನೇನೋ ಮಾತಾಡಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಮಾದ ಮಾಡೋದಕ್ಕೆ ಅಡೆತಡೆನೇ ಇಲ್ಲದಂತಾಗತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.